ಕೇರ್ಫುಲ್ ಆಗಿರ್ಬೇಕು ಗಾಡಿನ.
ಕೇರ್ಫುಲ್.
ಇದೊಂದು ಹೆವಿ ಕಾಸ್ಟ್ಲಿ.
ಕಾಸ್ಟ್ಲಿ ಗಾಡಿ.
ಇವತ್ತು ಈ ಗಾಡಿ ರೇಟ್ ಬಂದು 2 ಕೋಟಿ 20 ಲಕ್ಷ.
ಓ, ಒಂದು ಸಿಂಗಲ್ ಗಾಡಿ.
ಇವು ಗಾಡಿ ಬಂದು 2 ಕೋಟಿ 20 ಲಕ್ಷ.
ಓ, ಮಲ್ಟಿ ಎಕ್ಸೆಲ್ಕಿಂತ ಜಾಸ್ತಿ.
ಹೌದು, ಇದು ಹೆವಿ ಬ್ಯಾಟ್ರಿ, ಅಂದ್ರೆ 19.5 ಟನ್ ಇದೆ. ಕರ್ನಾಟಕ ಬಂದು KSRTC.
Okay.
ಇದರಿಂದ ಬಂದಿರೋದು ಗೌರ್ಮೆಂಟ್ ಇಂದ.
ಓ, ಗೌರ್ಮೆಂಟಿಂದ ಕಂಡಕ್ಟರ್ ಬರ್ತಾರೆ.
ಪ್ರೈವೇಟ್. ಇದು ಈಗ ಅಪ್ಲೈ ಮಾಡ್ತಿರೋದು.
ಸರ್, ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಸೊ ಈ ಗಾಡಿ ಬಂದು ಇನ್ನೇನು 3 ವರ್ಷ ಆಯ್ತು.
3 ವರ್ಷ. ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಸರ್?
ಸೊ ಈಗ ನಮ್ದು 10:30ರಿಂದ ಈಗ ಬಿಡ್ತೀವಲ್ವಾ, 10:30ರಿಂದ 1 ಗಂಟೆ ಅಲ್ಲಿ ರೀಚ್ ಆಗ್ಬೇಕು.
ಓ, ಇಲ್ಲೇ ಆಯ್ತಾ? ಓಕೆ.
ತಿರ್ಗಿ ಆ ಕಡೆಯಿಂದ 2:45 ಬಂದು ಇಲ್ಲಿ 5.
ಈ ಸ್ವಿಚಸ್ ಎಲ್ಲ ಏನಕ್ಕೆ ಯೂಸ್ ಆಗುತ್ತೆ?
ಈ ಸ್ವಿಚ್ ಬಂದು ಇದು ಲೈಟಿಂಗ್ಸು, ಆಮೇಲೆ TV operating ಇದು ETS front board, ಆಮೇಲೆ AC board.
ಹಾಂ. okay.
Owner ಬಂದು ಆಂಧ್ರದವರು, ಕಂಪನಿ ಓನರ್ ಬಂದು Andhra, out of country.
ಕಂಪನಿ ಓನರು. Okay, manufacture out of country.
ಇಲ್ಲ ಮಲ್ಟಿ ಆಕ್ಸಲ್ ನ್ಯಾಷನಲ್ ಅಲ್ಲಿ ಒಂದು 12 ವರ್ಷ ಮಾಡಿದೆ ನ್ಯಾಷನಲ್ ಮಲ್ಟಿ ಆಕ್ಸಲ್.
ಓ, ನ್ಯಾಷನಲ್ 12 ವರ್ಷ. ಯಾವ ತರ ಕ್ಯಾಲ್ಕುಲೇಷನ್ ಎಲ್ಲ ಮಾಡ್ತಾರೆ ಚಾರ್ಜಿಂಗು? ಅಂದ್ರೆ ಕಿಲೋಮೀಟರ್ ವೈಸ್ ಕೊಡ್ತಾರಾ ಅಥವಾ?
ಆ ಟ್ರೈನಿಂಗ್ ಓಕೆ ಆದ್ರೆ ಓಕೆ. ಆಮೇಲೆ ಎಕ್ಸಾಮ್ ಇದೆ, ಎಕ್ಸಾಮು ಎಲ್ಲ ಯಲಹಂಕದಲ್ಲಿ ಎಕ್ಸಾಮ್ ಮಾಡ್ತಾರೆ.
ಹಾಂ. ಓ, ರೈಟಿಂಗ್ ಎಕ್ಸಾಮ್.
ಎಕ್ಸಾಮ್ ಏನು ತೊಂದರೆ ಇಲ್ಲ, ಕಂಫರ್ಟಬಲ್.
ಓಡಿಸ್ಲಿಕ್ಕೆಲ್ಲ ತುಂಬಾ ಕಂಫರ್ಟ್ ಇದೆ ಅಲ್ವಾ? ತುಂಬಾ ಸ್ಪೇಸ್ ಇದೆ ಒಳಗಡೆ ಎಲ್ಲ.
ಹಾಂ, ಎಲ್ಲ ಕಂಫರ್ಟಬಲ್ ಇದೆ.
ಒಳಗಡೆನೂ ಅಷ್ಟೇ ಅಲ್ವಾ?
ನೀವು ಇಷ್ಟು ನನ್ನ ಜೊತೆ ಇದು ಮಾಡೋದಲ್ಲ, ನಂಗೆ ತುಂಬಾ ಸಂತೋಷ ಆಯ್ತು ನನಗೆ. ಈಗ ನೋಡಿ ಎಲ್ಲ ಈಗ ನಮ್ ಇವರು ಬಸ್ನವ್ರು ಎಲ್ಲ ನೋಡಿದ್ರು, ಎಲ್ಲ ಖುಷಿ ಆಗುತ್ತೆ ಅವ್ರಿಗೆ.
ಸರ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಹೆಸರು ಕುಮಾರ್ CS ಅಂತೇಳಿ.
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿ ಸರ್ ನಿಮ್ಮ ಊರು?
ನಮ್ಮದು ಸ್ವಂತ ಊರು ಹರಿಹರ, ನಾವಿರೋದು ಈಗ ಮೈಸೂರಲ್ಲಿ.
ಓಕೆ.
ನಾವು ಮೈಸೂರು ಬಂದು 30 ವರ್ಷ ಆಯ್ತು.
ಈ ಡ್ಯೂಟಿಗೋಸ್ಕರನೇ ಇದಕ್ಕೆ ಬಂದಿದ್ದೀರಾ?
ಇಲ್ಲ, ನಾವು ನಮ್ಮದೇ ಸ್ವಂತ ವೆಹಿಕಲ್ ಇತ್ತು, ಎಲ್ಲ ಕೊಟ್ಟು ಸ್ವಲ್ಪ ಲಾರಿ ವೆಹಿಕಲ್ ಇತ್ತು.
ಓ, ಸ್ವಂತ ಲಾರಿ ಇತ್ತಾ? ಓಕೆ.
ನನ್ನ ಮಗಳು ತುಂಬ ಹುಷಾರಿಲ್ಲದೆ ಹಾಗೆಲ್ಲ ಕೊಟ್ಬಿಟ್ಟೆ, ಫ್ಯಾಮಿಲಿ ಪ್ರಾಬ್ಲಮ್ ಇಂದ.
ಓ, ಫ್ಯಾಮಿಲಿ ಪ್ರಾಬ್ಲಮ್ ಇಂದ. ಓಕೆ, ಎಷ್ಟು ಲಾರಿ ಮಾಡಿದ್ರಿ ಸರ್?
ಸರ್ ನಮ್ಮದು 4 ಲಾರಿ ಇತ್ತು, ಬಸ್ ಇತ್ತು, ಎಲ್ಲ 6 ಇದು 12 ವೀಲು ಎಲ್ಲ ಇತ್ತು.
ಎಲ್ಲ 6 ವೀಲು.
ಸದ್ಯಕ್ಕೆ ಮಗಳಿಗೆ ಹುಷಾರಿಲ್ಲದೆ ಇಲ್ಲಿ ರಾಮಯ್ಯ ಹಾಸ್ಪಿಟಲ್ಲಿ ಸ್ವಲ್ಪ ತೊಂದರೆ ಆಗಿ ಅಲ್ಲೆಲ್ಲ ಖರ್ಚಾಯಿತು.
ಓಕೆ ಸರ್, ಇದು ನಿಮ್ಮದು ಗೌರ್ಮೆಂಟ್ ಅಲ್ವಾ?
ಇದು ಗೌರ್ಮೆಂಟ್, ಇದು ನಮ್ಮದು ಪ್ರೈವೇಟು.
ಗೌರ್ಮೆಂಟ್ ಟೆಂಡರ್ ಬೇಸಾ?
ಹಾಂ, ಟೆಂಡರ್ ವೈಸ್ ಅದು.
ಬಂದು ಕರ್ನಾಟಕ ಬಂದು KSRTC ಇದರಿಂದ ಬಂದಿರೋದು, ಗೌರ್ಮೆಂಟಿಂದ.
okay, ಓ, ಗೌರ್ಮೆಂಟಿಂದ ಕಂಡಕ್ಟರ್ ಬರ್ತಾರೆ.
ಹಾಂ, ಪ್ರೈವೇಟ್ ಇದು. ಈಗ ಅಪ್ಲೈ ಮಾಡ್ತಿರೋದು ಪ್ರೈವೇಟನ್ನೇ. ಫುಲ್ ಮ್ಯಾನೇಜ್ ಇದು ಫುಲ್ಲು ಏನೇ ಮಾಡ್ಬೇಕಾದ್ರು ಎಲ್ಲ ಪ್ರೈವೇಟಲ್ಲೇ.
ಓಕೆ,
ಪ್ರೈವೇಟ್ ಡಿಪೋ ಇದೆ ಅಲ್ಲಿ, Andhra depot.
Andhra depot.
Andhra depot.
Okay sir, ಇದು ಮೈಸೂರಿಂದ ಆಪರೇಟ್ ಆಗೋದಲ್ವಾ?
ಹಾಂ, ಮೈಸೂರಿಂದ. ನಮ್ಮದು ಮೈಸೂರು ಡಿಪೋ ಇದು, ಮೈಸೂರಿಂದ ಆಪ್ರೇಟ್ ಆಗುತ್ತೆ.
ಮೈಸೂರು. ಹಾಂ, ಓಕೆ.
ಚಾರ್ಜಿಂಗ್ ಪಾಯಿಂಟ್ ಮೈಸೂರಲ್ಲಿ ಐತೆ, ಬೆಂಗಳೂರಲ್ಲಿ ಐತೆ.
ಹಾಗೆ ಸರ್, ಎಷ್ಟು ಅವರ್ ಚಾರ್ಜ್ ಹಾಕ್ಬೇಕಾಗತ್ತೆ ಇದಕ್ಕೆ?
ಸೊ ಇಲ್ಲಿ 1.5 ಅವರ್ ಆಗ್ಬೋದು.
1.5.
100 ಚಾರ್ಜ್ ಮಾಡಿದ್ರೆ 300 ಕಿಲೋಮೀಟರ್ ಹೋಗುತ್ತೆ.
ಸರ್, ಇದಕ್ಕೆ ಯಾವ ಥರ ಕ್ಯಾಲ್ಕುಲೇಷನ್ ಎಲ್ಲ ಮಾಡ್ತಾರೆ ಚಾರ್ಜಿಂಗು? ಅಂದ್ರೆ ಕಿಲೋಮೀಟರ್ ವೈಸ್ ಕೊಡ್ತಾರಾ ಅಥವಾ ಮೈಲೇಜ್ ಪ್ರಕಾರ ಕೊಡ್ತಾರೆ?
ಇದು ಬಂದು ಕಿಲೋಮೀಟರ್ ವೈಸ್ ಕೊಟ್ಟಿದ್ದಾರೆ ಅವರು, ಇದು ಗೌರ್ಮೆಂಟ್ನವ್ರಿಗೆ, ಪ್ರೈವೇಟ್ನವರು.
ಓಕೆ
ಇಷ್ಟೊಂದು ಗೊತ್ತಿಲ್ಲ ಅದು ಅವ್ರ ರೇಟು.
ಓಕೆ, ನಿಮ್ಗೆ ಎಷ್ಟು ಬರುತ್ತೆ ಸರ್?
ನಮ್ಮದು 2.5 hour journey Mysuru to Bangalore.
okay, ನಿಮಗೆ ಒಂದ್ಸಾರಿ ಚಾರ್ಜ್ ಮಾಡಿದರೆ ಎಷ್ಟು ಅವರ್ ಬರುತ್ತೆ?
ಒಂದು ಸರಿ ಚಾರ್ಜ್ ಮಾಡಿದ್ರೆ ನಾವು ಹೋಗಿ ರಿಟರ್ನ್ ಬರ್ಬೋದು ಬೆಂಗಳೂರಿಗೆ.
ಎಷ್ಟು ಕಿಲೋಮೀಟರ್ ಆಗುತ್ತೆ?
300 ಕಿಲೋಮೀಟರ್ ಆಗುತ್ತೆ.
300 ಕಿಲೋಮೀಟರ್ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ.
300 ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಸರ್, ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಸೊ ಈ ಗಾಡಿ ಬಂದು ಇನ್ನೇನು 3 ವರ್ಷ ಆಯಿತು
3 ವರ್ಷ. ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಸರ್?
ಸರ್. ಈಗ
ಕಾಣಿಸ್ತಾ ಇದೆಯಾ?
4,14,044 ಕಿಲೋಮೀಟರ್ ಇದೆ.
ಓಕೆ, ಎಲ್ಲಿ ಕಾಣಿಸ್ತಾ ಇದೆ ಸರ್?
ಇಲ್ಲಿ ಗಾಡಿ ನೋಡಿ ಕಾಣಿಸುತ್ತಾ,
ಹಾಂ, ಓಕೆ, ಅಷ್ಟು ಕಿಲೋಮೀಟರ್ ರನ್ ಆಗಿದೆ.
14,044 ಕಿಲೋಮೀಟರ್ ಓಡಿದೆ. ಅಂದ್ರೆ ಇದುವರೆಗೂ ಯಾವುದೇ ತೊಂದರೆ ಆಗಿಲ್ಲ.
ಓಕೆ,
ಅಂದ್ರೆ ಬ್ಯಾಟ್ರಿ ಸ್ವಲ್ಪ ಡೌನ್ ಆಗಿರುತ್ತೆ. ಡೌನ್ ಆಗೋ ಟೈಮಲ್ಲಿ ನಾವು ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿರ್ತವೆ.
ಹಾಗೆ ಸರ್, ಇದರಲ್ಲಿ ಎಷ್ಟು ತರ ವೆರೈಟೀಸ್ ಬರುತ್ತೆ ಎಲೆಕ್ಟ್ರಿಕಲ್ಲಿ?
ಅದರಿಂದ ನಾವು ಎಲೆಕ್ಟ್ರಿಕಲ್ಲಿ ಈಗ 4-3 ವೆರೈಟಿ ಬಂದೈತೆ. ಒಂದು ಈಗ ಸಿಟಿ ಬಸ್ಸು, ಅದು ನೋಡಿ, ಅದು ವಜ್ಜ ಅಂತ ಬರುತ್ತೆ ನೋಡಿ, ಅದು ಈಗ ಬಂದಿರೋದು ಸ್ವಿಚ್ ಅಂತ.
ಹೌದೌದು, ಸ್ವಿಚ್.
ಇದು ಸ್ಟಾರ್ಟಿಂಗ್ ಇದೇ ಬಂದಿದ್ದು.
ಇದು ಯಾವುದು ಸರ್ ಇದು?
ಇದು ಒಲೆಂಟ್ರಾ ಅಂತ ಯಾವ್ದೋ ಬಂದೈತೆ.
ಹೌದು, ಒಲೆಂಟ್ರಾ. ಇದು ಸ್ಟೇರಿಂಗ್ ಎಲ್ಲ ಸೇಮ್ ಓಲೋ ಗಾಡಿ ತರ ಕೊಟ್ಟಿದ್ದಾರೆ, ಸೇಮ್.
ಸೇಮ್ ಓಲೋ ಗಾಡಿತಾನೆ. ಓಲೋ ಗಾಡಿ, ಸಾಕಬ್ಸರ್ ಗಿಪ್ಸರ್ ಬಲೂನು ಎಲ್ಲ ಪುಷ್ಪ ಇದು ತರಾನೇ, ಪುಷ್ಪಕ್ ಸೀಟು,
ಓಕೆ ಓಕೆ,
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಏನ್ ತೊಂದರೆ ಇಲ್ಲ. ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ನೀವು ಟ್ರೈನಿಂಗ್ ಕಲ್ತು?
ಸರ್, ಇದು ನಾವು ಇದ್ರಲ್ಲಿ ಟ್ರೈನಿಂಗ್ ಕಲ್ತಿಲ್ಲ, ನಾನು 3 ವರ್ಷ ಆಯ್ತು.
ಓಕೆ,
ಈ ಟ್ರೈನಿಂಗ್ ನಮ್ಗೆ ಕೊಟ್ಟರು, ಟ್ರೈನಿಂಗ್ ಕೊಟ್ಟು ನಾವು ಇವಾಗ ಕಂಟಿನ್ಯೂ ಮಾಡ್ತಾ ಇದೀವಿ.
ಇದಕ್ಕಿಂತ ಮೊದಲು
ಈಗ ನಮ್ದೇ ವೆಹಿಕಲ್,
ಅಂದ್ರೆ ಯಾವುದು ನಿಮ್ಮ ಸ್ವಂತ ಗಾಡಿ?
ನಮ್ದು ಸ್ವಂತ ಗಾಡಿ, 12 ವೀಲು ಲಾರಿ.
ಓ ಹಾಗೆ.
ಆಮೇಲೆ ಮಲ್ಟಿ ಆಕ್ಸಲ್ ನ್ಯಾಷನಲ್ ಅಲ್ಲಿ ಒಂದು 12 ವರ್ಷ ಮಾಡಿದೆ.
ಓ, ನ್ಯಾಷನಲ್ 12 ವರ್ಷ.
ನ್ಯಾಷನಲ್ Multi axle.
Okay, ಅಲ್ಲಿಂದ
ಹಾಂ, ಹೋಗ್ತದೆ ಸರ್, ಬನ್ನಿ. 410.
ಅಲ್ಲಿಂದ ಎಕ್ಸ್ಪೀರಿಯನ್ಸ್ ನಿಮ್ಮ ಮೇಲೆ ನಿಮಗೆ ಇಲ್ಲಿ ಗಾಡಿ ಕೊಟ್ಟಿರೋದು.
ಹೌದು.
ಹಾಗೆ ಹಾಗೆ ಸರ್, ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ಈ ಗೇರ್ ಗಾಡಿ ಓಡಿಸಿ ಬಂದಾಗ ಏನು ಅನ್ಸಿಲ್ವಾ?
ಅದರಿಂದ ಏನ್ ಅನ್ಸಿಲ್ಲ. ಈಗ ಮಲ್ಟಿಯಲ್ಲಿ ಗೇರ್ ಗಾಡಿ ಇಲ್ವಲ್ಲ, ಮಾಮೂಲಿ.
ಓ ಅಲ್ಲೇ, ಓ ಅಲ್ಲೇ I shift ಓಡಿಸಿದ್ರಲ್ಲ?
ಮಾಮೂಲಿ ಸೇಮ್ ಬರುತ್ತಲ್ವಾ ಮಲ್ಟಿಲಿ, ಇದು ಸೇಮ್ ಹಂಗೇನೆ.
ಹಾ, ಅಲ್ಲಿ I shift ಓಡಿಸಿದ್ರಿ, ಹಾಗೆ ಸೇಮ್ ಅಲ್ವಾ?
ಅದು ನೈಟ್ ಟ್ರಾವೆಲ್ಸ್ ಕೊಡ್ತಿದೆ, ಬೊಂಬಾಯಿ, ಕಲ್ಕತ್ತಾ, ಈ ಕಡೆ ಒರಿಸ್ಸಾ, ರಾಜಸ್ಥಾನ್.
ಓಕೆ, ಚೆನ್ನಾಗಿತ್ತ ಸರ್? I ಶಿಫ್ಟ್ಗೆ ಮತ್ತೆ ಇದಕ್ಕೆ ಏನು ವೇರಿಯೇಷನ್ ಬರುತ್ತೆ ಸರ್?
ಸೊ ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ, ಇದು ಡೇ ಮಾತ್ರ ನಮ್ಗೆ, ನೈಟ್ ಅನ್ಸಲ್ಲ, ಆಮೇಲೆ ಟಯರ್ಡ್ ಇರಲ್ಲ.
Okay
2.5 hour journey.
ಒಂದಿನ 2 ಶಿಫ್ಟ್ ಬರುತ್ತೆ, ಒಂದಿನ 3 ಶಿಫ್ಟ್ ಬರುತ್ತೆ.
ಓಕೆ,
ನೋಡಿ, ಇವತ್ತು 3 ಶಿಫ್ಟ್ ಮಾಡಬೇಕು. ಫಸ್ಟ್ ಶಿಫ್ಟ್ ಬಂದೆ, ಸೆಕೆಂಡ್ ಶಿಫ್ಟ್ ಹೋಗ್ತಾ ಇದೀನಿ.
ಹಾಗೆ
ತಿರ್ಗಿ 3 ಶಿಫ್ಟ್ ಬಂದಿಲ್ಲ ಆಲ್ಟು, ನಾಳೆ ಸಿಂಗಲ್ ಶಿಫ್ಟ್ ಹೋಗಿ ರೆಸ್ಟ್, ಆ ಥರ.
ರೆಸ್ಟ್. ಸರ್, ಇದಕ್ಕೆ ದಿನಕ್ಕೆ ಇಷ್ಟು ಟ್ರಿಪ್ ಆಗ್ಬೇಕಂತ ಏನಾದ್ರು ರೂಲ್ಸ್ ಇದೆಯಾ?
ಹೌದು, ರೂಲ್ಸ್ ಇದೆ.
ಎಷ್ಟು ಟ್ರಿಪ್ ಆಗ್ಬೇಕು ಸರ್?
3 ಟ್ರಿಪ್ ಹಾಕ್ಬೇಕು, 3 trip Compulsory.
3 trip compulsory. Timing sir?
Timing ಬೆಳಗ್ಗೆ ಅಂದ್ರೆ ಒಂದೊಂದು ಟೈಮಿಂಗ್ ಇದೆ. ಈಗ ನಮ್ಮ ಟೈಮು 10:30ಯಿಂದ ಅಲ್ಲಿ ನಮ್ದು 10:30ಯಿಂದ ಈಗ ಬಿಡ್ತೀವಲ್ವಾ, 10:30ಯಿಂದ 1 ಗಂಟೆ ಅಲ್ಲಿ ರೀಚ್ ಆಗ್ಬೇಕು.
ಓ, ಇಲ್ಲೇ ಆಯ್ತಾ? ಓಕೆ
ತಿರ್ಗಿ ಆ ಕಡೆಯಿಂದ 2:45 ಬಂದು ಇಲ್ಲಿ 5:15 ರೀಚ್ ಆಗ್ಬೇಕು.
ಓಕೆ
ತಿರ್ಗಾ ನಾಳೆ ಮಾರ್ನಿಂಗ್ ಇಲ್ಲಿ 5:15 ಬಿಡ್ಬೇಕು.
ಓಕೆ,
ಅಲ್ಲಿ ಒಂದು 7:45 ಅಲ್ಲಿ Compulsory timings, Compulsory.
ಕಂಪಲ್ಸರಿ ಟೈಮಿಂಗ್ ಅಲ್ವಾ? compulsory.
ಒಂದು 10 ನಿಮಿಷ.
ಸರ್, ಎಷ್ಟು ಗಾಡಿ?
ಟೋಟಲ್ ಇಲ್ಲಿ 50 ಗಾಡಿ ಇದೆ. ನಮ್ಮ ಮೈಸೂರು ಡಿಪೋಗೆ 14 ಗಾಡಿ ಕೊಟ್ಟಿದ್ದಾರೆ. ಅಲ್ಲಿ ದಾವಣಗೆರೆ, ಬ್ಯಾಂಗ್ಳೂರ್ ಟು ಮೈಸೂರು 14 ಗಾಡಿ ಹೋಗ್ತಾ ಇದೆ.
ಓಕೆ ಸರ್, ಎಷ್ಟು ಗಾಡಿ ಆಪರೇಟ್ ಆಗುತ್ತೆ ಸರ್ ಬೆಂಗಳೂರು ಟು ಮೈಸೂರು ರೂಟಲ್ಲಿ? 14 ಗಾಡಿ ಅಂದ್ರೆ ಅಪೋಸಿಟ್ಗ?
14 ಗಾಡಿ ಆಪೋಸಿಟ್ 7 ಗಾಡಿ ಬರುತ್ತೆ, ನಮ್ದು 7 ಗಾಡಿ ಹೋಗುತ್ತೆ.
ಹಾಗೆ ದಿನಕ್ಕೆ 7.
ಹಾಗೆ 7 ದಿನಕ್ಕೆ 7 ಗಾಡಿ.
ಮತ್ತೆ ಬೇರೆ ಯಾವ ರೂಟಲ್ಲಿ ಆಪರೇಟ್ ಆಗುತ್ತೆ ಸರ್?
ಬೇರೆ ದಾವಣಗೆರೆ, ಆಮೇಲೆ ಚಿತ್ರದುರ್ಗ, ಹಿಂಗೆ ಹಾಸನ,
ಓಕೆ, ಹಾಸನ. ಓಕೆ,
ಮಡಿಕೇರಿ, ವಿರಾಜಪೇಟೆ, ಕುಶಾಲನಗರ, ಅದ ಥರ.
ಹಾಗೆ ಸರ್, ಇದಕ್ಕೆ ಸ್ವಲ್ಪ ಜನ ಹೇಳ್ತಾರೆ 300 ಕಿಲೋಮೀಟರ್ ಒಳಗೇನೆ ಇರ್ಬೇಕಂತ, ನಿಜನಾ?
200 ಕಿಲೋಮೀಟರ್ ಅಂತಲ್ಲ, ಅದು ನಾವು ಚಾರ್ಜ್ ಹಾಕ್ಬಿಡ್ತೀವಲ್ಲ.
ಹಾ,
150 ಕಿಲೋಮೀಟರ್ ಬಂದ್ಬಿಟ್ರೆ ನಾವು ಚಾರ್ಜಿಂಗ್ ಬಂದ್ಬಿಡುತ್ತೆ.
ಎಷ್ಟು ಅವರ್ ಬೇಕಾಗುತ್ತೆ ಸರ್ ಫುಲ್ ಆಗ್ಲಿಕ್ಕೆ?
ಏನ್ ಚಾರ್ಜಿಂಗ್ ಒಂದು ಹಾಫ್ ಅನ್ ಅವರ್ ಇದ್ರೆ ಸಾಕು, ಫುಲ್ ಆಗ್ಬಿಡುತ್ತೆ.
ಓ, ಫುಲ್ ಆಗ್ಬಿಡತ್ತಾ?
ಫುಲ್ ಆಗಕ್ಕೆ 1.5 hour full dry ಆಗಿ ಬಂದ್ರೆ, ಡ್ರೈ ಮಾಡಕ್ ಬಿಡಲ್ಲ, ಒಂದು 15-20 ಇರಾಗ್ಲೇ ಚಾರ್ಜ್ ಮಾಡ್ಕೋಬೇಕು.
ಹಾ, ಚಾರ್ಜ್ ಮಾಡ್ಕೋಬೇಕು.
ಯಾವ ಇದುವರೆಗೆ ಯಾವ್ದು ಕಂಪ್ಲೀಟ್ ಆಗಿಲ್ಲ.
ಓಕೆ
ಸಣ್ಣ ಪುಟ್ಟ ಕಂಪ್ಲೇಂಟ್ ಆಗಿದೆ, ಅದು ಏನು ದೊಡ್ಡದಂತ ಇಲ್ಲ.
ಸರ್, ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಎಲ್ಲಿ ಮಾಡ್ತಾರೆ ಸರ್?
ಎಲ್ಲ ಮೇಂಟೆನೆನ್ಸ್ ಬಂದು ಮೈಸೂರು, ಇಲ್ಲೇ ಬೆಂಗಳೂರಲ್ಲೇ, ಬೆಂಗಳೂರು ನಮ್ಮ ಆಂಧ್ರ ಡಿಪೋ ಶೋರೂಮ್ ಬರ್ತಾರೆ.
ಬೆಂಗಳೂರಲ್ಲಿ. ಓಕೆ, ಶೋರೂಮ್ ಅವರೇ ಬರ್ತಾರಾ? ಓಕೆ,
ಎಲ್ಲ ಅಲ್ಲೇ ಇದಾರೆ, ಶೋರೂಮ್ ಅಲ್ಲೇ ಇದಾರೆ.
ಇದು ಹೊಸ ಕಂಪನಿನಾ?
ಹೊಸ ಕಂಪನಿ ಇದು.
ಹೊಸ ಕಂಪನಿ.
ಇದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಎಲ್ಲ ನಮ್ಮ ಹೊರಗಡೆ ಅಂದ್ರದ್ದು. ಅಂದ್ರೆ ಇದು ಇದಕ್ಕೆ ಬಂದು ಓನರ್ ಬಂದು ಆಂಧ್ರದವರು, ಕಂಪನಿ ಓನರ್ ಬಂದು Andhra, out of country manufacturing, ಹೊರದೇಶದ ಅಲ್ಲಿಂದ ರೆಡಿಯಾಗಿ ಇಲ್ಲಿ ಬಂದಿರೋದು.
ಓ, ಔಟ್ ಆಫ್ ಕಂಟ್ರಿನಾ? ಓ, ಇದು ಕಂಪನಿ ಓನರು. Okay, manufacture out of country. Okay, ಹೊರ ದೇಶದಲ್ಲಿ ರೆಡಿ ಆಗೋದು, ಇಲ್ಲಿಗೆ ರೆಡಿ ಆಗೋದು. ಸರ್, ಇಲ್ಲಿರುವಂಥ ಸ್ವಿಚಸ್ ಅಲ್ಲಿ ಏನಕ್ಕೆ ಯೂಸ್ ಆಗುತ್ತೆ?
ಇಲ್ಲಿಂದ ನಮ್ಗೆ ಅಂದ್ರೆ ಈ ಸ್ವಿಚ್ ಬಂದು ಇದು ಲೈಟಿಂಗ್ಸು, ಆಮೇಲೆ TV operating ಇದು ETS, front board, ಆಮೇಲೆ AC board, ಈ ಕಡೆ ಫುಲ್ ಲೈಟಿಂಗ್ಸು,
ಅಲ್ಲ, ಈ ಸ್ವಿಚಸ್ ಅಲ್ಲಿ ಏನಕ್ಕೆ ಯೂಸ್ ಆಗುತ್ತೆ? ಹಾ, okay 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 ಓಕೆ, ಅದೆಲ್ಲ ಹೆಡ್.
ಇದು 4 ಇಂಡಿಕೇಟ್ರು.
ಓಕೆ ಸರ್, ಇದರಲ್ಲಿ ಅಡ್ವಾನ್ಸ್ ಫೀಚರ್ಸ್ ಅಂತ ಬಂದ್ರೆ ಏನಿದೆ ಸರ್?
ಅಡ್ವಾನ್ಸ್ ಅಂದ್ರೆ ರೆಡ್ ಇದು ಎಮರ್ಜೆನ್ಸಿ ತೋರಿಸುತ್ತೆ, ಎಮರ್ಜೆನ್ಸಿ ತೋರಿಸುತ್ತೆ, ಏನೋ ಪ್ರಾಬ್ಲಮ್ ಮಾಡಿ ಎಮರ್ಜೆನ್ಸಿ ತೋರಿಸುತ್ತೆ, ಗಾಡಿ ಆಫ್ ಆಗ್ಬಿಡುತ್ತೆ.
ಎಮರ್ಜೆನ್ಸಿ. ಓಕೆ ಓಕೆ ಸರ್, ಸರ್ ಇದು ಏನಕ್ಕೆ ಯೂಸ್ ಆಗುತ್ತೆ ಇದು?
ಇದು ಮೇಲೆ ಬೋರ್ಡು, ಮುಂದ್ಗಡೆ ಡಿಸ್ಪ್ಲೇ ಬರುತ್ತೆ ಅದು, within camera,
ಓ, ಮುಂದ್ಗಡೆ ಡಿಸ್ಪ್ಲೇ, ಮುಂದ್ಗಡೆ ಡಿಸ್ಪ್ಲೇ ಬರುತ್ತೆ. ಹಾಗೆ within camera. ಹಾಗೆ
ಬ್ಯಾಕು ಫ್ರಂಟು Yearly back.
ಸರಿ, ನಿಮಗೆ ಫಿಕ್ಸ್ ಗಾಡಿ ಕೊಟ್ಟಿದ್ದಾರಾ?
ಫಿಕ್ಸ್ ಅಂತಿಲ್ಲ. ಈಗ ಒಂದು ನಮ್ಗೆ 3 ದಿನ ಡ್ಯೂಟಿ, ಫಸ್ಟ್ ದಿನ ಸೆಕೆಂಡ್ ಡ್ಯೂಟಿ, ಸೆಕೆಂಡ್ 3 ಡ್ಯೂಟಿ ಮಾಡ್ತೀವಿ. ನಾಳೆ ಇಳಿಯೋ ಟೈಮಲ್ಲಿ ಒಂದು ಸಿಂಗಲ್ ಡ್ಯೂಟಿ ಮಾಡ್ತೀವಿ.
ಓಕೆ,
ಇನ್ನೊಂದು ಎಕ್ಸ್ಟ್ರಾ ಇನ್ನೊಂದು ಗಾಡಿ ಸಿಗುತ್ತೆ ನಮಗೆ ಆಪೋಸಿಟ್.
ಅಪೋಸಿಟ್.
2 ಗಾಡಿ ಮೇಂಟೈನ್ ಆಗುತ್ತೆ.
ಸರ್, ಇದು AC ಗಾಡಿ ಅಲ್ವಾ?
ಎಸಿನೇ.
ಸರ್, ಹೇಗೆ ಪ್ರೈಸ್ ಎಲ್ಲ ಫಿಕ್ಸ್ ಮಾಡ್ತಾರೆ
ಪ್ರೈಸು ಫಿಕ್ಸ್ ಇಂದ ಈಗ 410 ಮಾಡಿದ್ದಾರೆ ಮೈಸೂರು ಟು ಬ್ಯಾಂಗ್ಳೂರು ಪ್ರೆಸೆಂಟ್ ಆಗಿ.
ಇವಾಗ ಪ್ರೆಸೆಂಟ್ ಆಗಿ? ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿ ಸೆಟ್ಲೈಟ್ ಇಂದ 400 ಮಾಡಿದ್ದಾರೆ. ಅಲ್ಲಿಂದ ಸೆಟ್ಲೈಟ್ ಇಂದ ಇಲ್ಲಿಂದ 10 ರೂಪಾಯಿ ಅಲ್ಲಿಗೆ ಅಷ್ಟೇ. ಬನ್ನಿ, ನಾವೆಲ್ಲ ಚೆನ್ನಾಗುತ್ತೆ.
ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಹಾಗೆ ಅಲ್ವಾ?
ಇಲ್ಲಿ ಸಿಟಿ ಅಲ್ವಾ, ಇಲ್ಲಿಂದ 8 ಕಿಲೋಮೀಟರ್ ಇದೆ.
ಹಾಗೆ ಸರ್, ನಿಮಗೆ ಇವಾಗ ಇದು KSRTC ಅಲ್ವಾ?
KSRTC.
Sir, ನಿಮಗೆ ಏನಾದರೂ ರೂಲ್ಸ್ ರೆಗ್ಯುಲೇಷನ್ಸ್ ಏನಾದರೂ ಇದೆಯಾ?
ಹಾಂ, ಎಲ್ಲ ಕೊಟ್ಟಿದ್ದಾರೆ. ಸೀಟ್ ಬೆಲ್ಟ್ ಹಾಕ್ಬೇಕು.
ಹಾಗಲ್ಲ ಅಂದ್ರೆ ಗಾಡಿಯಿಂದ ಏನಾದರೂ ಕಂಪನಿ ವತಿಯಿಂದ?
ಕಂಪ್ನಿ ಅಂದ್ರೆ ಸಣ್ಣ ಪುಟ್ಟ ಈ ಟಚ್ ಅಪ್ ಆದ್ರೆ ಸ್ವಲ್ಪ ನಾವು ನೋಡ್ಕೋಬೇಕು.
ಓಕೆ,
ಅಂದ್ರೆ ಕೇರ್ಫುಲ್ ಆಗಿ ನೋಡ್ಕೋಬೇಕು ನಾವು. ಮೇನ್ ನಮ್ಮ ಸ್ವಂತ ಗಾಡಿ ಹೆಂಗಿರ್ಬೇಕು ನೋಡ್ಕೋಬೇಕು.
ಹಾಗೆ
ಆಮೇಲೆ ರನ್ನಿಂಗ್ ಎಲ್ಲ ಸೀಟ್ ಬೆಲ್ಟ್ ಹಾಕಿರ್ಬೇಕು. ಫೋನ್ not allowed, phone ಮಾತಾಡಂಗಿಲ್ಲ.
ಹಾಗೆ. ಸರ್, ಇದಕ್ಕೆ ಕಿಲೋಮೀಟರ್ ಇವಾಗ ಎಷ್ಟು ಕಿಲೋಮೀಟರ್ಗೆಲ್ಲ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ sir?
80 kilometre last ending.
80 kilometre. Speed
80 kilometre ಕ್ಯಾಮ್ರಾಗಳಿವೆ, 80 ಮೇಲೆ ಹೋಗಂಗಿಲ್ಲ, ಹೋಗಂಗಿಲ್ಲ.
ಹೋಗಂಗಿಲ್ಲ Sir. Oil change?
ಡೌನಲ್ಲಿ 90 ಹೋಗುತ್ತೆ, ನಾವು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು.
Okay sir.
ಅಂದ್ರೆ ಇಲ್ಲಿ ಇದು ನೋಡಿಲ್ಲ ಅಷ್ಟು ಕಿಲೋಮೀಟರ್ಗಿಂತ. ಒಬ್ಬೊಬ್ರಿಗೆ ನಾವು ಡ್ಯೂಟಿ ಚೇಂಜ್ ಮಾಡಿದಾಗ ಮಾಡ್ತಾರೆ ಅವರು. ಒಂದಿನ 50,000ಕ್ಕೆ ಮಾಡ್ತಾರೆ, 1 ಲಕ್ಷಕ್ಕೂ ಮಾಡ್ತಾರೆ.
1 ಲಕ್ಷಕ್ಕೆ ಏನೆಲ್ಲ ಪ್ರಾಬ್ಲಮ್ ಬರುತ್ತೆ ಸರ್?
ಆಯಿಲ್ ಹೆಂಗಿರು ಚೆನ್ನಾಗಿ, ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಬರಲ್ಲ, ಏನು ತೊಂದರೆ ಇಲ್ಲ.
ಏನು ಪ್ರಾಬ್ಲಮ್ ಬರಲ್ಲ. ಓಕೆ, ಓಡಿಸ್ಲಿಕ್ಕೆಲ್ಲ ತುಂಬ ಕಂಫರ್ಟ್ ಇದೆ ಅಲ್ವಾ?
ಕಂಫರ್ಟಬಲ್.
ತುಂಬ ಸ್ಪೇಸ್ ಇದೆ ಒಳಗಡೆ ಎಲ್ಲ.
ಹಾಂ, ಎಲ್ಲ ಕಂಫರ್ಟಬಲ್ ಇದೆ.
ಒಳಗಡೆನೂ ಅಷ್ಟೇ ಅಲ್ವಾ?
ಕುಶಾನ್ ಸೀಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಆರಾಮಿಗೆ.
ಓಕೆ ಸರಿ,
ಇದ್ರ ಕಸ್ಟಮರ್ಗೆ ಏನೋ ಯಾವ್ದು ತೊಂದರೆ ಆಗಿಲ್ಲ.
ತೊಂದರೆ ಆಗಿಲ್ಲ
ಹಾಂ, ಬನ್ನಿ ಮೇಡಮ್.
ಸರ್. ಇದು ಈ ನಮ್ಮ KSRTC ಅಷ್ಟೇ ಈ ಗಾಡಿ ಆಪರೇಟ್ ಆಗ್ತಿರೋದಲ್ವಾ?
ಹಾಂ, KSRTC ಇದರಿಂದನೇ ಆಪರೇಟ್ ಆಗುತ್ತೆ.
ಮತ್ತೆ ಬೇರೆ ಯಾರ ಹತ್ರನೂ ಇಲ್ಲ ಈ ತರ ಗಾಡಿ?
ಹಾಂ ಹಾಂ, ಈ ಥರ ಎಲ್ಲ ಈ ಥರ ಎಲ್ಲ ಈಗ ಬಂದಿದೆ ಫ್ರೆಶ್ ಬಸ್ ಅಂತ.
ಈ ತರ ಇಲ್ಲ. ಈ
ಅದು ಸೇಮ್ ಇದೇನೆ ಕಂಪ್ನಿನೇ. ಅದು ಈಗ ಬೇರೆ ಲೈನ್ ಬಿಟ್ಟಿದ್ದಾರೆ. ಇದು ಸೇಮ್ ಕಂಪ್ನಿನೇ, ಅದು ತಿರುಪತಿ ಲೈನು ಈ ಕಡೆ ಬಿಟ್ಟಿದ್ದಾರೆ.
ಓಕೆ, ಬಿಟ್ಟಿದ್ದಾರೆ ಅದು.
ಹಾಂ, ನೀಗೋ ಬಿಟ್ಟಿದ್ದಾರೆ. ಅದು ಚೆನ್ನೈ ಲೈನು, ಚೆನ್ನೈ ತಿರುಪತಿ ಓಡುತ್ತೆ ಅದುವೇ. ಅದು ಇನ್ನು ಯಾವುದು ಕಂಪ್ಲೇಂಟ್ ಈ ಕಡೆ ಬಂದಿಲ್ಲ ನಮ್ಮ ಸೈಡು.
ಓಕೆ
ಇದು ನಮ್ಮ ಕಂಪ್ನಿಲಿ ಯಾವುದು ಕಂಪ್ಲೇಂಟ್ ಬಂದಿಲ್ಲ.
ಓಕೆ,
ಸಣ್ಣ ಪುಟ್ಟ ಕಂಪ್ಲೇಂಟ್ಗಳಿದಾವೆ, ನಾವು ಅನ್ಸರ್ಸ್ಕೊಂಡು ಹೋಗ್ಬೇಕು. ನಾವು ಡ್ರೈವರ್ಗಳು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲ ಹೋಗ್ಬೇಕು ಸರ್. ನಿಮಗೆ ಘಾಟಿ ಸೆಕ್ಷನ್ ಅಂತ ಏನು ಸಿಗಲ್ಲ ಅಲ್ವಾ?
ಹಾಂ ಹಾಂ, ಯಾವುದಿಲ್ಲ, ಎಲ್ಲ ಹೈವೇನೆ, ನ್ಯಾಷನಲ್ ನ್ಯಾಷನಲ್.
ಹೈವೇನೆ. ಘಾಟಿ ಸೆಕ್ಷನ್ ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಅಂತ ಗೊತ್ತಾಗ್ತಿತ್ತು ಅಲ್ವಾ?
ಏನಿಲ್ಲ ಏನಿಲ್ಲ. ನೋಡೋಣ, ಗಾಡಿ ಸಕ್ಸ್ ಏನಾದ್ರು ಬಿಟ್ರೆ ಆಮೇಲೆ ಏನು ಪ್ರಾಬ್ಲಮ್ ಬರುತ್ತೆ ಗಾಡಿ ಹೆಂಗೆ ಮೇಂಟೆನೆನ್ಸು.
ಫಿಕ್ಸ್ ಲೈನಾ?
Fix line ಇದು.
Fix line.
ಫಿಕ್ಸ್ ಲೈನ್.
ಎಷ್ಟು ವರ್ಷದಿಂದ ಡ್ಯೂಟಿ ಮಾಡ್ತಿದ್ದಾರೆ ಸರ್ ಫಿಕ್ಸ್ ಲೈನ್ ಅಲ್ಲಿ?
ಇದರಲ್ಲಿ 3 ವರ್ಷ ಆಯ್ತು, 3 ವರ್ಷ.
3 ವರ್ಷ. ಇವಾಗ ಸಪೋಸ್ ಬೇರೆ ಲೈನ್ ಕೇಳಿದ್ರೆ ಅದರಲ್ಲಿ ಮತ್ತೆ ಬೇರೆ ಕೊಡ್ತಾರೆ
ಹಾಂ, ಬೇರೆ ಕೊಡ್ತಾರೆ. ನಮ್ಗೆ ಯಾವ ಲೈನ್ ತೊಂದರೆ ಇಲ್ಲ ನಮಗೆ, ನಮ್ಗೆ ಯಾವ ಲೈನ್ ತೊಂದರೆ ಇಲ್ಲ.
ನಿಮಗೆ.
ಯಾಕಂದ್ರೆ ನಾವೆಲ್ಲ ಕಡೆ ಓಡಿಸಿದೀವಿ, ಸೆಟ್ ಆಗಿದೆ.
ಸೆಟ್ ಆಗಿ ಹೋಗಿದ್ದೀರಾ ಹಾಗೆ.
ಇವತ್ತು ಇಂಡಿಯಾದಲ್ಲಿ ಮುಕ್ಕಾಲು ಭಾಗ ಸುತ್ಬಿಟ್ಟಿದ್ದೀನಿ ನನ್ನ ವಯಸ್ಸಿಗೆ, ಯಾವ ತೊಂದರೆ ಇಲ್ಲ.
ಹೇಗೆ ಸರ್? ಓ ಹಾಗೆ ಸರ್, ಹೊಸದಾಗಿ ಈ ಫೀಲ್ಡಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಹೊಸ್ತಾ ಬಂದ್ರೆ ಸ್ವಲ್ಪ ನಾವು ಅವ್ರನ್ನ ಕೇರ್ಫುಲ್ ಆಗಿರ್ಬೇಕು, ಅವ್ರು ಕೇರ್ಫುಲ್ ಆಗಿರ್ಬೇಕು ಗಾಡಿನ.
ಕೇರ್ಫುಲ್, ಕಾಸ್ಟ್ಲಿ ಗಾಡಿ.
ಇದೊಂದು ಹೆವಿ ಕಾಸ್ಟ್ಲಿ. ಇವತ್ತು ಈ ಗಾಡಿ ರೇಟ್ ಬಂದು 2 ಕೋಟಿ 20 ಲಕ್ಷ.
ಓ, ಒಂದು ಸಿಂಗಲ್ ಗಾಡಿ.
ಇವು ಗಾಡಿ ಬಂದು 2 ಕೋಟಿ 20 ಲಕ್ಷ.
ಓ, ಮಲ್ಟಿ ಎಕ್ಸೆಲ್ಕಿಂತ ಜಾಸ್ತಿ.
ಹೌದು, ಇದು ಹೆವಿ ಬ್ಯಾಟ್ರಿ. ಅಂದ್ರೆ 19.5 ಟನ್ ಇದೆ ಬಸ್ಸು ಟೋಟಲ್ ವೆಯ್ಟ್.
ಓಕೆ,
ನೋಡಿಲ್ಲಿದೆ.
ಏನು ಅಲ್ಲೇ ಆಯ್ತಾ?
ಹಾ, ಟೋಟಲ್ 19 ಟನ್ ಬ್ಯಾಟ್ರಿ ವೆಯ್ಟು. Total ಗಾಡಿ ವೆಯ್ಟ್ ಬಂದು ನೋಡಿ, ಫುಲ್ ವೆಯ್ಟು 19.5 ಟನ್ನು, 19,500 kg ಇದೆ ಟೋಟಲ್ ವೆಯ್ಟ್.
ಹೌದು. ಓಕೆ ಸರ್, 17 ಟನ್ನು, 4 ಬ್ಯಾಟ್ರಿ.
ಬ್ಯಾಟ್ರಿ ಬಂದು 17 ಟನ್ ಇದೆ, 17 4 ಬ್ಯಾಟ್ರಿ ಇದೆ, ಹೆವಿ ಬ್ಯಾಟ್ರಿ.
ಓಕೆ, ಹಾಗೆಲ್ಲ ಸರ್, ಆ ಥರ.
ಆ ಥರ
ಸರ್, ನಿಮಗೆ ಸ್ಟಾರ್ಟಿಂಗಲ್ಲಿ ಡಿಪೋ ಅವರು ಏನಾದರೂ ಟ್ರೈನಿಂಗ್ ಏನಾದರೂ ಕೊಡ್ತಾರಾ?
ಆ ಟ್ರೈನಿಂಗ್ ಕೊಡ್ತಾರೆ.
ಎಲ್ಲಿ ಕೊಡ್ತಾರೆ ಸರ್?
ಟ್ರೈನಿಂಗ್ ನಮ್ಮಲ್ಲಿ ಈ ಥರ ಗಾಡಿನೇ ಕೊಡ್ತಾರೆ. ಬರ್ತಾರೆ ಅವರು, ಮ್ಯಾನೇಜರ್ ಬರ್ತಾರೆ, ಡಿಪೋ ಮ್ಯಾನೇಜರ್ ಬರ್ತಾರೆ, ಆಮೇಲೆ ಸರ್ವಿಸ್ ಬರ್ತಾರೆ, ಒಬ್ಬರು ಡ್ರೈವರ್ ಇರ್ತಾರೆ. ನಾವು ಯಾರೋ ಟ್ರೈನಿಂಗ್ ಟ್ರೈನಿಂಗಲ್ಲಿ ಗಾಡಿ ಹೆಂಗೆ ಮೂವ್ ಮಾಡಬೇಕು ಅಂತ ಎಲ್ಲ ಸ್ವಲ್ಪ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ತಾರೆ ನಮಗೆ. ಈ ಥರ ಇರಬೇಕು, ಎ ಸಿ ಹಿಂಗೆ ಆಗ್ಬೇಕು, ಹಿಂಗೆ ಒಂದೇ ದಿನ, ಒಂದೇ ದಿನ ಬೆಳಗ್ಗೆ ಬರ್ತೀವಿ.
ಎಷ್ಟು ಮಂತ್ ಟ್ರೈನಿಂಗ್ ಸರ್? ಒಂದೇ ದಿನ? ಮಲ್ಟಿ ಎಕ್ಸೆಲ್ಲಿಗೆ ಅದು?
ಆ ಟ್ರೈನಿಂಗ್ ಓಕೆ ಆದರೆ ಓಕೆ. ಆಮೇಲೆ ಎಕ್ಸಾಮ್ ಇದೆ.
ಹಾಂ.
ಎಕ್ಸಾಮು ಎಲ್ಲ ಯಲಹಂಕದಲ್ಲಿ ಎಕ್ಸಾಮ್ ಮಾಡ್ತಾರೆ.
ಓ, writing exam.
Exam exam ಆ ಎಕ್ಸಾಮಲ್ಲಿ ಎಲ್ಲ ಹೇಳ್ಕೊಡ್ತಾರೆ.
ಓ, writing exam,
ಆ ವೆರೈಟೀಸ್ ನಾವು ಬಂದು ನೋಡ್ಕೋಬೇಕು. ನಾವು ಎಕ್ಸಾಮ್ ಮಾಡಿ ಬಂದ್ರೆ ಇಲ್ಲಿ ನಮ್ಮ ಡ್ಯೂಟಿ, ಇಲ್ಲ ಡ್ಯೂಟಿ ಕೊಡಲ್ಲ.
ರೈಟಿಂಗ್ exam ಅಲ್ವಾ? ಇಲ್ಲಾದ್ರೂ ಡ್ಯೂಟಿ ಇಲ್ಲ. ಹಾಗೆ ಎಷ್ಟು
ಹಂಗೆ ಅಲ್ಲಿ ಬಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸರ್ಟಿಫಿಕೇಟ್ ಕೊಟ್ಟು ನಮ್ದು ಆಧಾರ್ ಕಾರ್ಡು, ಒರಿಜಿನಲ್ ಲೈಸೆನ್ಸ್ ಎಲ್ಲ ಕೊಟ್ಟಿರ್ಬೇಕು.
ಟ್ರೈನಿಂಗ್ ಸರ್ಟಿಫಿಕೇಟ್
ಎಲ್ಲ ಕೊಟ್ಟಿದ್ದೀವಿ ನಾವು, ಎಲ್ಲ ಇದೆ.
ಎಲ್ಲ ಕೊಟ್ಟಿದ್ದೀರಾ ಸರ್? ಎಷ್ಟು ಬರುತ್ತೆ ಸರ್ ಮಂತ್ಲಿ?
ಅದೇ ಮಂತ್ಲಿ 24, 26 ಬರುತ್ತೆ. 2000 EF ಇಟ್ಕೋತಾರೆ, ನಿಮಗೆ 24 ಸಿಗುತ್ತೆ.
ಓಕೆ, ಸೇಫ್ಟಿ ಏನಾದರೂ ಇದೆಯಾ ಸರ್ ನಿಮಗೆ?
ಸೇಫ್ಟಿ ಅಂತ ಆರಾಮಿದೆ,
ಇನ್ಶೂರೆನ್ಸ್ ಎಲ್ಲ ಇದೆ?
ಎಲ್ಲ ಇದೆ, ಏನು ತೊಂದರೆ ಇಲ್ಲ.
ಎಲ್ಲ ಇದೆ, ಏನು ತೊಂದರೆ ಇಲ್ಲ? ಏನು ತೊಂದರೆ ಇಲ್ಲ ಸರ್. ಈ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಅದೇ ಹೊಸ್ತಾ ಬಂದ್ರೆ ಸ್ವಲ್ಪ ನಾವು ಅವ್ರಿಗೆ ಹಿಂಗೆ ಇಟ್ಕೊಂಡು ಹೇಳ್ಕೊಡ್ಬೇಕು ನಮ್ಗೆ, ಈ ಥರ ಹಿಂಗಾಗುತ್ತೆ ಗಾಡಿ, ಹಿಂಗಿರ್ಬೇಕು, ಸ್ವಲ್ಪ ಮೇಂಟೈನ್ ಮಾಡಬೇಕು ಹಿಂದೆ ಮುಂದೆ.
ಓಕೆ.
ಇದು ಬಲೂನ್ ಗಾಡಿ,
ಓ, ಬಲೂನ್ ಗಾಡಿ.
ಹೌದು, ಆಕ್ಷನ್ ಆಗುತ್ತೆ. ಈಗ ನಾವು ಎರಡು ಗಾಡಿ ಮಧ್ಯೆ ಸೈಡ್ ತಗೋಬೇಕಾದ್ರೆ ಸ್ವಲ್ಪ ಆ ಕಡೆಗೆ ಹೋಗಲ್ಲದ್ರೆ ಟಚ್ ಆಗುತ್ತೆ. ಅದ್ ನಾವು ಮೇಂಟೈನ್ ಮಾಡ್ಕೋಬೇಕು. ನಾವು ಧೈರ್ಯ ಹೋಯ್ತದೆ ಗಾಡಿ ಅಂದ್ರೆ ನಾವು ನುಗ್ಬೇಕು, ಇಲ್ಲ ಆಗಲ್ಲ ಒಂದ್ ಸ್ವಲ್ಪ ಸ್ಲೋ ಮಾಡ್ಕೋಬೇಕು ಗಾಡಿನ. ಆ ಮೇಂಟೈನ್ ನಾವ್ ಇರ್ಬೇಕು.
ನಮ್ ಓ
ಇಲ್ಲ ನಾವು ಹೋಗ್ಲೇಬೇಕು ಅಂತ ಹೋಗ್ಬಿಟ್ಟು ನಾವೇನ್ ಮಾಡಕ್ಕಂತ ಟಚ್ ಆದ್ರೆ ನಮ್ಗಿಲ್ಲ ಅವ್ರಿಗಿಲ್ಲ, ಟೈಮ್ ಎಷ್ಟು,
ಸರ್, ಇವಾಗ ಸಪೋಸ್ ಏನಾದರೂ ಟಚ್ ಆಯ್ತಂದ್ರೆ ನಿಮ್ಮ ಮೇಲೆ ಬರುತ್ತಲ್ವಾ?
ಗಾಡಿ ಪ್ಯಾಸೆಂಜರ್ ವೇಸ್ಟ್. ಆಮೇಲೆ ಅದೇ ನಾವು ಕೇರ್ಫುಲ್ ಆಗಿರ್ಬೇಕು,
ಹೌದು
ಕೇರ್ಫುಲ್ ಆಗಿ ಇದು ಮಾಡ್ಕೋಬೇಕು, ಅದು ಮೇಂಟೈನ್.
ಹೌದು. ಓಕೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ಅಂದ್ರೆ ನೀವು ಇಷ್ಟು ಅಂದ್ರೆ ನನ್ನ ಜೊತೆ ಇದು ಮಾಡೋದಲ್ಲ, ನಂಗೆ ತುಂಬಾ ಸಂತೋಷ ಆಗುತ್ತೆ, ತುಂಬಾ ಸಂತೋಷ ಆಯ್ತು ನನಗೆ. ಈಗ ನೋಡಿ ಎಲ್ಲ ಈಗ ನಮ್ ಇವರು ಬಸ್ನವ್ರು ಎಲ್ಲ ನೋಡಿದ್ರು, ಎಲ್ಲ ಖುಷಿ ಆಗುತ್ತೆ ಅವ್ರಿಗೆ, ಏನು ಏನು ಎಲ್ಲ ವಿಷಯ ತಿಳಿಸ್ತಾರೆ ಮಾಡ್ತಾರೆ ಅಂತ ಒಳ್ಳೆ ಸಂತೋಷ ಆಯ್ತು ನಮಗೆ. ಇಷ್ಟು ನಮ್ಮ ಜೊತೆ ಮಾತಾಡಲ್ಲ, ಇನ್ನೂ ನಮ್ಗೆ ತುಂಬಾ ಸಂತೋಷ.
Okay sir, thank you so much sir.
ಧನ್ಯವಾದ. Thank you sir.